ಮಿತ್ರರಿಗೆ ಮೊದಲನೆಯದಾಗಿ ಹೊಂದಿಸುತ್ತ ಈ ದಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥ ಕಾರಣ ಏನಂದ್ರೆ ನಮ್ಮ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂಥ ಪ್ರತಿಯೊಂದು ಜನಪರವುಳ್ಳ ಅಭಿವೃದ್ಧಿ ವೈಜ್ಞಾನಿಕವಾದ ಕಾಮಗಾರಿಗಳಿರ್ಬೋದು ಇನ್ನಿತರ ಅಭಿವೃದ್ಧಿ ಕೆಲಸಗಳಿರ್ಬೋದು ಇದನ್ನು ಪೂರ್ವ ಪೀಡಿತವಾಗಿ ವಿರೋಧ ಪಕ್ಷದವರು ವಿರೋಧಿಸ್ಕೊಂಡೇ ಬರ್ತಾ ಇದ್ದಾರೆ ಇದು ಕಾರಣ ಏನು ಅಂತ ಗೊತ್ತಿಲ್ಲ ಯಾಕಂದ್ರೆ ವೃಷಭಾವತಿ ನೀರು ಯಲಾಂಕ ಕಾನ್ಸ್ಟಿಟ್ಯುನ್ಸಿಗಿರ್ಬೋದು ಯಲಾಂಕ ವಿಧಾನಸಭಾ ಕ್ಷೇತ್ರಕ್ಕಿರ್ಬೋದು ಈಗ ತುಮಕೂರು ಜಿಲ್ಲೆಗಿರ್ಬೋದು ಮತ್ತು ಬೆಂಗಳೂರು ದಕ್ಷಿಣ ತಾಲೂಕಿಗೆ ಇರ್ಬೋದು ಅಲ್ಲಿಗೆಲ್ಲ ಇದೇ ನೀರು ಹೋದ್ರೆ ಒಂಥರ ಗಂಗಾ ಜಲನೋ ಅಥವಾ ಅಮೃತ ಅಂತನೋ ಸ್ವೀಕಾರ ಆಗುತ್ತೆ ಅದೇ ಕಾಂಗ್ರೆಸ್ ಶಾಸಕರಾಗಿರೋಂತ ಯಾವುದೇ ಕಾನ್ಸ್ಟೆನ್ಸಿ ಇರ್ಬೋದು ನಮ್ಮ ಅದರಲ್ಲೂ ವಿಶೇಷವಾಗಿ ನಮ್ಮ ನೆಲಮಂಗ್ಳ ಶಾಸಕರ ಮೇಲೆ ಪಟ್ಟಿ ಹಿಡಿದ್ಬಿಟ್ಟವ್ರೆ ಯಾವುದೇ ಕಾರಣಕ್ಕೂ ಈ ನೀರು ತೊಗೊಂಬರಬಾರ್ದು ಈ ನೀರು ತೊಗೊಂಬಂದ್ರೆ ಇಲ್ಲಿಯ ಜನ ಕಾಳಜಿ ಉಳ್ಳವಂತ ರೈತರ ಪರವಾಗಿ ಕಾಳಜಿ ಉಳ್ಳವಂತ ಇಂಥ ಒಬ್ರು ಎಮ್ ಎಲ್ ಎಗೆ ಒಂದು ಕಪ್ಪು ಚಿಕ್ಕೆ ಇಟ್ಬಿಡೋಣ ಅನ್ನೋದು ಒಂದೇ ಮೂಲ ಉದ್ದೇಶದಿಂದ ಪೂರ್ವ ಪೀಡಿತರಾಗಿ ಇವರು ವಿರೋಧ ಪಕ್ಷದವರು ಇದನ್ನ ವಿರೋಧ ಬರ್ತಾ ಇದ್ದಾರೆ ನಾನು ಹೇಮಂತ್ ಕುಮಾರ್ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಈಗ ನಮ್ಮ ಶಾಸಕರು ಇಪ್ಪತ್ತಾರು ತಿಂಗಳಿಂದ ಹಲವಾರು ಜನಪರ ಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಯಾವ ಅವೈಜ್ಞಾನಿಕವಾಗಿಲ್ಲ ಅದೇ ಈ ಹಿಂದೆ ಹತ್ತು ವರ್ಷಗಳು ಇವ್ರಕ್ಕಿಂತ ಹಿಂದೆ ಇದ್ದಂಥ ಹತ್ತು ವರ್ಷ ಶಾಸಕರು ಎಷ್ಟು ಅವೈಜ್ಞಾನಿಕ ಕಾಮಗಾರಿಗಳು ಮಾಡಿದ್ದಾರೆ ಅಂದ್ಬಿಟ್ಟು ನಾನು ಪಟ್ಟಿ ಕೊಡಬಲ್ಲ ಯಾಕಂದರೆ ನಾನು ಆ ಒಂದು ಪಕ್ಷದಲ್ಲಿ ಒಂದು ಸ್ಥಾನಮಾನದಲ್ಲಿ ಅಲ್ಲಿ ಇದ್ದು ನಾನು ನನಗೆ ಗೊತ್ತಿದೆ ನಾನು ಹಲವಾರು ಸಾರಿ ವಿರೋಧಿಸಿದ್ದೀನಿ ಬೇಕಾದ್ರೆ ಇದನ್ನು ಗಂಟಾಘೋಷವಾಗಿ ಅವರೆಲ್ಲೇ ಕರೆದ್ರು ನಾನು ಬಂದ್ಬಿಟ್ಟು ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಬಸ್ ಸ್ಟ್ಯಾಂಡು ನೀವೆಲ್ಲರೂ ನೋಡಿದಿರ ನನ್ನ ಪಾತ್ರಕರ್ತ ಮಿತ್ರರುಗಳೇ ಬಸ್ ಸ್ಟ್ಯಾಂಡು ಮೇನ್ ರೋಡಿಂದ ಎಲ್ಲ ಕಡೆಯೂ ಅಷ್ಟೇ ಮುಖ್ಯ ರಸ್ತೆಯಿಂದ ಅಪ್ರೋಚ್ ಆಗೋದು ನೋಡಿದ್ದೀವಿ ಅಷ್ಟು ಸಬ್ ರೋಡಿಂದ ಅಪ್ರೋಚ್ ಆಗೋದು ಏನಾದರೂ ನೋಡಿದಿರಾ ಇಂದಿರಾನಗರ ರಸ್ತೆಯಿಂದ ಈಗ ಅಲ್ಲಿಗೆ ಹೋಗ್ತಾ ಇದೆ ಇಂದಿರಾನಗರ ರಸ್ತೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂತೆ ಬಸ್ಗಳು ಹೋಗ್ಬೇಕಂತೆ ಅದೇ ಸೊಂಡೆಕಪ್ಪ ರಸ್ತೆಯಿಂದ ಬಸ್ಗಳು ನಿರ್ಗಮ ಆಗ್ಬೇಕಂತೆ ಸೊಂಡೆಕಪ್ಪ ರಸ್ತೆಯಲ್ಲಿ ಸೊಂಡ ರಸ್ತೆಯಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ದೊಡ್ಡ ದೊಡ್ಡ ಶಾಲೆಗಳಿದೆ ಕಾಲೇಜುಗಳಿದೆ ಸುಮಾರು ಎಂಟರಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳು ದಿನ ಪ್ರತಿ ಓಡಾಡ್ತಾರೆ ಮೇಲಾಗಿ ನಮ್ಮ ನೆಲಮಂಗಲದ ಇತಿಹಾಸ ಉಳ್ಳ ಒಂದು ಬಸವಣ್ಣದೇವ್ರ ಮಠ ಇದೆ ಅಲ್ಲಿ ಈ ರೀತಿ ಸುಮಾರು ದಿವಸ ಅಲ್ಲೇನಿಲ್ಲ ಆದರೂ ಇಪ್ಪತ್ತು ಸಾವಿರ ಜನ ಓಡಾಟ ಇದೆ ನಮ್ಮ ತಾಲೂಕಿನ ಎಲ್ಲಾ ಕಡೆಯಿಂದನೂ ಬಂದಿರುವಂತ ಜನಗಳು ಆ ರಸ್ತೆಯಲ್ಲಿ ಓಡಾಡ್ತಾರೆ ಈಗಲೇ ಅದು ಬಾಟ್ಲ ನೆಕ್ ಪಾಯಿಂಟ್ ಆಗಿದೆ ಅಲ್ಲಿ ಇದೆಲ್ಲ ಅವೈಜ್ಞಾನಿಕ ಅಲ್ವಾ ಇದನ್ನ ಎನ್ ಡಿ ಎ ಮುಖಂಡರುಗಳ್ ಕಾಣಲ್ವಾ ಈ ರೀತಿ ಆಗ್ತಾ ಇರೋದು ಮುಖಂಡರುಗಳ ಕಾಣಲ್ವಾ ಹಾಸ್ಪಿಟ್ಲು ಸ್ಥಳಾಂತರ ಸ್ಥಳಾಂತರ ಅಂದರೆ ಸುಮ್ಮನೆ ಹೇಳೋದಲ್ಲ ನಾನೆಲ್ಲೋ ಇದ್ದಾಗ ಎಲ್ಲೋ ಒಂದು ರೆಕಮೆಂಡೇಶನ್ ಕೊಟ್ಟಿದ ತಕ್ಷಣ ನಾವೇನೇ ರೆಕಮೆಂಡ್ ಮಾಡ್ಬೋದು ಆದರೆ ಅದ್ರ ಫಲ ಸಿಗುತ್ತಲ್ಲ ಅದು ಮುಖ್ಯ ಅದು ಮುಖ್ಯ ಸೊ ಈಗ ಆಸ್ಪೆಟ್ಲು ವಿಚಾರವಾಗಿ ನಮ್ಮ ಶಾಸಕರು ಏನು ಅವರು ಈ ಹಿಂದೆ ಸುಮ್ಮನೆ ಒಂದು ಸರ್ವೆ ಮಾಡಿದ್ದಾಗ ನಿಗದಿಪಡಿಸಿದ್ದಂಥ ಸ್ಥಳವನ್ನು ಮೂರೂ ಹೋಬಳಿಗಳಿಗೆ ಚಾಮಗೊಳ್ಳು ಸೋಂಪುರ ಮತ್ತು ಸೋಲೂರು ಹಾಗೂ ನಮ್ಮ ಕಸ್ಬಾ ಹೋಬಳಿಗಳಿಗೆ ಸೆಂಟ್ರಾಗಿರುವಂಥ ಜಾಗಕ್ಕೆ ಅದನ್ನು ತುಂಬ ಪ್ರಶಸ್ತವಾದ ಜಾಗ ಮುಂದಿನ ದಿನಗಳಲ್ಲಿ ಐನೂರು ಬೆಟ್ಟ ತನಕ ಮಾಡೋವಂಥ ಕೆಪಾಸಿಟಿ ಉಳ್ಳುವಂಥ ಜಾಗನ ನಾವು ಈಗಲೇ ಬರೀ ತರ್ಟಿ ಫಾರ್ಟಿನೋ ಇಲ್ಲ ಒಂದು ಅರ್ಧ ಎಕರೆ ಇಟ್ಕೊಂಡ್ರೆ ನಾಳೆ ಇನ್ನೊಂದೇನಾದ್ರು ಅಭಿವೃದ್ಧಿ ಮಾಡೋಕೋದಾಗ ಇನ್ನೊಂದು ಜಾಗಕ್ಕೆ ಹೋಗೋಕ್ಕಾಗಲ್ಲ ಸೊ ಈಗಲೇ ನಿಗದಿಪಡಿಸಿ ಅತಿ ಹೆಚ್ಚಿನ ಜಾಗವನ್ನು ಗುರುತಿಸ್ಬಿಟ್ಟಿದ್ ಮಾಡಿ ಅದಕ್ಕೂ ವಿರೋಧ ನಮ್ಮ ನೆಲಮಂಗಲದಲ್ಲಿ ಎರಡು ಸಾವಿರದ ಮೂರರಲ್ಲೇ ಡೆಲ್ಲಿಯಿಂದ ಒಂದು ಐ ರಿಟೈರ್ಡ್ ಐ ಎ ಎಸ್ ತಂಡ ಬಂದಿತ್ತು ನಾ ಯಾಕಂದರೆ ನಾನು ಎರಡು ಸಾವಿರದಿಂದನೂ ನಾನು ಪುರಸಭೆ ಪಟ್ಟಣ ಪಂಚಾಯ್ತಿ ನಗರಸಭೆನಲ್ಲಿ ನಾನು ಇರೋದ್ರಿಂದ ಈ ಒಂದು ವಿಚಾರವನ್ನು ತಿಳ್ಕೊಂಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಈ ಹಿಂದೆ ಡೆಲ್ಲಿನಲ್ಲಿ ಡೆಲ್ಲಿಯಿಂದ ಐ ಎ ಎಸ್ ರಿಟೈರ್ಡ್ ಐ ಎ ಎಸ್ ಆಫೀಸರ್ಸ್ ಬಂದಿದ್ರು ಏನಕ್ಕೆ ಅಂದರೆ ನಮ್ಮ ನೆಲಮಂಗಲದ ಒಳಚರಂಡಿಗೆ ಯೋಜನೆಯನ್ನು ರೂಪುರೇಷೆಗಳನ್ನು ನಿರ್ಮಾಣ ಮಾಡೋಕ್ಕೆ ಅವತ್ತಿನ ಕೇಂದ್ರ ಸರ್ಕಾರದ ಒಂದು ವತಿಯಿಂದ ಕಳಿಸಿದ್ರು ಅಲ್ಲ ಯಾವ್ಯಾವ ತಾಲೂಕುಗಳಲ್ಲಿ ಇಲ್ಲ ಅಲ್ಲ ಒಳಚರಂಡಿ ಅಲ್ಲಿಗೆಲ್ಲ ಒಂದು ಸರ್ವೆ ಮಾಡಿ ಅಂತ ಕಳಿಸಿದ್ರು ಆ ಒಳಚರಂಡಿಗಳು ಅವ್ರು ಬಂದಾಗ ಅವ್ರು ಸ್ಟಡಿ ಮಾಡಿ ಸ್ಟಡಿ ಮಾಡ್ಬಿಟ್ಟು ಹೇಳಿದರು ವೆದರ್ ಯು ಹ್ಯಾವ್ದೆ ಪರ್ಮನೆಂಟ್ ವಾಟರ್ ಸೋರ್ಸ್ ನಿಮಗೆ ಶಾಶ್ವತವಾದ ನೀರಿನ ಜಲ ಇದೆಯಾ ಅಂತ ನಮ್ಮ ಸ್ಯಾಟಲೈಟ್ನಲ್ಲಿ ಸಿಗೋದು ಒಂದೇ ಜಾಗ ಸ್ಯಾಟಲೈಟ್ನಲ್ಲಿ ಸಿಗೋದು ಪರ್ಮನೆಂಟ್ ಸಾಕಷ್ಟು ಏರಳವಾದ ನೀರದಿರೋದು ಕುಲನಹಳ್ಳಿ ಕೆರೆಯಲ್ಲಿ ಕುಲನಹಳ್ಳಿ ಕೆರೆನಲ್ಲಿ ಮಾತ್ರ ನಮ್ಮ ಸ್ಯಾಟಲೈಟಿಂದ ಗೊತ್ತಾಗುತ್ತೆ ನಾವು ಮುಂಚೆ ಸುಮ್ಮನೆ ಸಾವಿರದ ಇನ್ನೂರ ಅಡಿ ಸಾವಿರದ ಇನ್ನೂರು ಅಡಿಯಲ್ಲಿ ಕಾಯಿನಲ್ಲೋ ಕಟ್ಟಿನಲ್ಲೋ ಇನ್ನೊಂದು ಮಿಷಿನಲ್ಲೋ ತೊಗೊಳ್ಳೋದಲ್ಲ ಸ್ಯಾಟಲೈಟ್ ಮುಖಾಂತರ ಅತಿ ಹೆಚ್ಚಿನ ಏರಳವಾದ ನೀರಿದೆ ಅಲ್ಲಿಂದ ತೊಗೊಂಬರಕ್ಕಾಗತ್ತೆ ಇಲ್ಲ ಸರ್ ಮತ್ತು ನಿಮ್ಮಲ್ಲಿ ಎಷ್ಟು ಬೋರ್ ಇದೆ ಅವತ್ತಿನ ಮಟ್ಟಕ್ಕೆ ಬರೀ ಮೂವತ್ತಾರು ಬೋರಿ ಮೂವತ್ತಾರು ಬೋರ್ ಸೊ ದಿಸ್ ಪ್ರಾಜೆಕ್ಟ್ ವೋಂಟ್ ಬಿ ಇಂಪ್ಲಿಮೆಂಟೆಡ್ ಇನ್ ನೆಲ್ಮಗ್ಲ ಅಂತ ಹೇಳಿದ್ರು ಕಾರಣ ಏನಕ್ಕೆ ನಮಗೆ ಸಾಕಷ್ಟು ನೀರಿಲ್ದೇ ಇರೋದ್ರಿಂದ ಆ ಒಂದು ನೀರು ಇಲ್ದಿರೋದ್ರಿಂದ ಇವತ್ತು ನಾವೆಲ್ಲ ನೆಲ್ಮಂಗ್ಲದಲ್ಲಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅಡಿ ಕುರೆ ಶುದ್ಧವಾದ ನೀರು ಸಿಗ್ತಾ ಇಲ್ಲ ನೀವು ನೆಲಮಂಗ್ಲದ ಬೋರ್ವೆಲ್ಗಳು ತೆಗೆದ್ಬಿಟ್ಟು ನೋಡಿದ್ರೆ ನೆಲಮಂಗ್ಳ ನಗರಸಭೆ ವ್ಯಾಪ್ತಿನಲ್ಲಿ ಬೋರ್ವೆಲ್ಗಳು ಹಳೆ ಪುರಸಭೆ ವ್ಯಾಪ್ತಿನಲ್ಲಿ ತೆಗೆದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅಡಿನಲ್ಲಿ ನೀರು ತೆಗೆದ್ರು ಅದು ನಮ್ಮ ಟಿ ಡಿ ಎಸ್ ಅಂತ ಏನು ಕರಿತೀವಿ ಆ ನೀರಿನ ಒಂದು ಇದು ಆ ಟಿ ಡಿ ಎಸ್ ಟಿ ಡಿ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಇದನ್ನೆಲ್ಲ ನಾವು ಇವು ಇಂಪ್ರೂವ್ ಮಾಡಬೇಕು ಅಂದರೆ ನಮಗೆ ನೀರಿನ ಏನು ನೀರಿನ ಮಟ್ಟ ಅಂತರ್ಜಲ ಮಟ್ಟ ವೃದ್ಧಿ ಆಗಬೇಕು ಅಂತರ್ಜಲ ವೃದ್ಧಿ ಮಟ್ಟ ವೃದ್ಧಿ ಆಗಬೇಕು ಅಂದರೆ ಮುನ್ನೂರ ಅರವತ್ತೈದು ದಿವಸನೂ ಮಳೆ ಆಶ್ರಯ ಮಾಡೋಕ್ಕಾಗಲ್ಲ ಇವತ್ತಿನ ಒಂದು ಕುಲಶಿತ ಒಂದು ವಾತಾವರಣದಲ್ಲಿರ್ಬೋದು ಏನು ಗ್ಲೋಬಲೈಸೇಷನ್ ಇದರಿಂದ ನಮ್ಮ ಎನ್ವೈರ್ಮೆಂಟ್ ಎಲ್ಲ ಮಳೆಗಾಲದಲ್ಲಿ ಬಿಸಿಲು ಹೊಡಿತೈತೆ ಕಾಲದಲ್ಲಿ ಮಳೆ ಬರುತ್ತೆ ಆ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ ನಾವು ಇಂಥ ಸಮಯದಲ್ಲಿ ಒಂದು ಕೆರೆಗಳು ತುಂಬಿಸಿ ಆ ಕೆರೆಗಳಿಂದ ಏನು ನಾವು ಗ್ರೌಂಡ್ ವಾಟರ್ ರೀಚಾರ್ಜ್ ಆದರೆ ಸೊ ಅವಾಗ ಆಟೋಮೆಟಿಕ್ಕಾಗಿ ಮುನ್ನೂರಿಂದ ನಾನ್ನೂರು ಯಾಕಂದರೆ ನೀವು ಬೇಕಾದ್ರೆ ಎನಿ ಜಿಯಾಲಜಿಸ್ಟ್ ಅಂತ ಕೇಳಿ ನಮ್ಮ ಟೋಟಲ್ ನಮ್ಮ ಭೂಮಿಯ ಪ್ರತಿಯೊಂದು ಲೇಯರ್ನಲ್ಲೂ ಅವ್ರು ಹೇಳ್ತಾರೆ ಇಷ್ಟು ಲೇಯರ್ ಆದರೆ ಇಂಥ ನೀರು ಸಿಗುತ್ತೆ ಇಷ್ಟು ಲೇಯರ್ ಆದರೆ ಇಂಥ ನೀರು ನಾವೆಲ್ಲಿಗೆ ನಾವು ಐನೂರು ಅಡಿ ಒಳಗಡೆ ನೀರು ಪಡಿತೀವೋ ಆವಾಗಲೇ ಉತ್ತಮವಾದ ನೀರು ಪಡೆಯೋಕ್ಕೆ ಸಾಧ್ಯ ಸಾವಿರಕ್ಕಿಂತ ಕೆಳಗಡೆ ಹೋದಷ್ಟು ಸಾವಿರದ ಐನೂರಕ್ಕಿಂತ ಕೆಳಗಡೆ ಹೋದಷ್ಟು ಅದು ಇಟ್ ವಿಲ್ ಹಾವ್ ಸಮ್ ಕ್ವಾಂಟಿಟಿ ಆಫ್ ಸೋಡಿಯಮ್ ಇರ್ಬೋದು ಇನ್ನಿತರ ಒಂದು ಅವೈಜ್ಞಾನಿಕವಾದ ಒಂದು ಕೆಮಿಕಲ್ಸ್ ಇರ್ಬೋದು ಇವನ್ನೆಲ್ಲ ಅದು ಇದಾಗುತ್ತೆ ಸೊ ಇದನ್ನೆಲ್ಲ ನಾವು ನಿರ್ವಹಣೆ ಮಾಡಬೇಕು ಜನಗಳಿಗೆ ಜನಪರವಾದ ಶುದ್ಧವಾದ ನೀರು ಕುಡಿಯೋ ನೀರು ಕುಡಿಸ್ಬೇಕು ಅಂದರೆ ನಾವು ಕೆರೆಗಳಿಗೆ ತುಂಬಬೇಕು ಕೆರೆಗಳಿಗೆ ತುಂಬಬೇಕು ಅಂದರೆ ಎಲ್ಲಿಂದ ಬರುತ್ತೆ ಈ ರೀತಿ ವೃಷಭಾವತಿ ನದಿಯನ್ನು ಎರಡು ಹಂತದಲ್ಲಿ ಎರಡು ಹಂತದಲ್ಲಿ ಅವರು ಸಂಸ್ಕರಣೆ ಮಾಡಿ ನಂತರ ಬಿಡ್ತಾರೆ ಬಿಟ್ಟಾಗ ನಾನು